ಬಾಗಲಕೋಟೆ ನಗರದ ಬಸವೇಶ್ವರ ವೃತ್ತದಲ್ಲಿ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಹಾಗೂ ಬಾಗಲಕೋಟೆ ಮತಕ್ಷೇತ್ರದಿಂದ ಸಚಿವ ಪ್ರಿಯಾಂಕ್ ಖರ್ಗೆ ಆರ್ಎಸ್ಎಸ್ ವಿರುದ್ಧ ನೀಡಿದಂತಹ ಹೇಳಿಕೆಯನ್ನ ಖಂಡಿಸಿ ಹಮ್ಮಿಕೊಂಡಂತಹ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಮಾಜಿ ಶಾಸಕ ವೀರಣ್ಣ ಚರಂತಿಮಠ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಶಾಂತಗೌಡ ಪಾಟೀಲ ಅವರು ಮಾತನಾಡಿದರು.
ಇವತ್ತ ಅಖಂಡ ಶ್ರೀನಿವಾಸ ಮನಿಯವರು ಬೆಂಕಿ ಹಚ್ಚಿದಾಗ, ಅವ್ರ ಮನೆಗೆ ಬೆಂಕಿ ಹಚ್ಚಿದಾಗ, ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂದಾಗ ಅವಾಗ ಎಲ್ಲಿ ಹೋಗಿತ್ತಪ್ಪ ನಿಮಗೆ ತಾಕತ್ತು, ನಿಮಗೆ ಶಕ್ತಿ, ಶೌರ್ಯ? ನಿಮಗ ಅಂತವ್ರ ಬಗ್ಗೆ ಮಾತಾಡೋ ಅಂದ್ರೆ ಏ ಇಲ್ಲ ಅವ್ರ ಹಂಗಂದೇ ಇಲ್ಲ ಅಂತ ಹೇಳ್ಬಿಡ್ತೀರಿ ನೀವು. ಆ ಸಂದರ್ಭ ಯಾರು ಕೇಳಿದ್ರು? ಆರ್ ಎಸ್ ಎಸ್ ನಿಮಗೆ ಮಾಡಿದ್ದಾದ್ರೂ ಏನು? ಆರ್ ಎಸ್ ಎಸ್ ಬಗ್ಗೆ ತಿಳ್ಕೊಂಡಾರು ಮಾತಾಡ್ಬೇಕಾಗಿತ್ತಲ್ಲ. ಯಾವ ಸಂದರ್ಭದೊಳಗ ಈ ರಾಷ್ಟ್ರದೊಳಗ ರಾಷ್ಟ್ರಭಕ್ತಿಯನ್ನ ಮೈಗೂಡಿಸಿಕೊಂಡು ರಾಷ್ಟ್ರದ ಜನ ಸಂಕಷ್ಟದಿದ್ದಿರತಕ್ಕಂಥ ಸಂದರ್ಭದೊಳಗ ಭೂಕಂಪ ಆಗ್ಲಿ ಅಥವಾ ಅತಿವೃಷ್ಟಿ ಆಗ್ಲಿ, ಏನಾದ್ರೂ ಸಂಕಷ್ಟದ ಸಮಯದೊಳಗ ಜನರ ಜೊತೆ ನಿಂತು ಜನರಿಗೆ ಸಹಾಯವನ್ನು ಮಾಡ್ತಕ್ಕಂಥ ಸಂಸ್ಥೆ ಯಾವ್ದಾದ್ರು ಇದ್ರ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಅಂತಕ್ಕಂಥದ್ದನ್ನ ನಾವು ತಿಳ್ಕೋಬೇಕು ಅಂತಕ್ಕಂಥ ಮಾತನ್ನ. ಆದ್ರಿಂದ ಆ ಖರ್ಗೆ ಅವರನ್ನ ನಾನು ಬಹುಶಃ ಅವ್ರು ಯಾಕೆ ಈ ರೀತಿ ಹೇಳಕತ್ತಾರಂತಂದ್ರ.
ಇದನ್ನೆಲ್ಲ ಅವ್ರು ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಈಗೇನು ಈ ಮರಿ ಖರ್ಗೆ ಅವರಿಗೆ ಏನಾಯ್ತು ಗೊತ್ತಾಗ್ಲಿಲ್ಲ. ಒಮ್ಮಿಂದ ಒಮ್ಮೆಲೆ ಆರ್ ಎಸ್ ಎಸ್ ಬ್ಯಾನ್ ಮಾಡಿದ್ರು. ಇವತ್ತ ಪತ್ರಿಕೆ ಒಳಗೆ ಹೇಳಿಕೆ ಕೊಟ್ಟಾರ ಅವರು, ಸರ್ಕಾರಿ ಜಾಗದೊಳಗೆ ನಾವು ಕಾರ್ಯಕ್ರಮ ನಡೆಸಬಾರ್ದು ಅಂತ ಹೇಳಿವಿ, ಆದ್ರೆ ಆರ್ ಎಸ್ ಎಸ್ ಬ್ಯಾನ್ ಮಾಡು ಅಂತ ಹೇಳಿಲ್ಲ ಅಂತ. ಮೊನ್ನೆ ಇವರೇ ಹೇಳ್ಯಾರ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು, ತಮಿಳುನಾಡು ಮಾದರಿಯಲ್ಲಿ ಬ್ಯಾನ್ ಮಾಡಬೇಕು ಅಂತ ಹೇಳಿ. ಇವತ್ತಾಗಲೇ ಉಲ್ಟಾ ಹೊಡೆದಾರೆ. ಇವ್ರಿಗಾಗಿಲ್ಲ, ಇವ್ರಿಗೇನಾಗುತ್ತೆ ತಲೆ, ಇವ್ರ ಅಪ್ಪಾರಿಗಾಗಿಲ್ಲ, ಇವರ ಮುಖ್ಯಮಂತ್ರಿಗಳಿಗಾಗಿಲ್ಲ, ಇವ್ರ ಕಾಂಗ್ರೆಸ್ಸಿನ ಹೈಕಮಾಂಡ್ಗಾಗಿಲ್ಲ. ಸರ್ದಾರ್ ಪಟೇಲ್ರು, ಮಹಾತ್ಮ ಗಾಂಧಿಯವರು, ಇವನ್ ಜವಾಹರ್ಲಾಲ್ ನೆಹರು ಅವರು ಕೂಡ ಪ್ರಶಂಸೆ ಮಾಡಿದ್ದಾರೆ. ಆರ್ ಎಸ್ ಎಸ್ ಬಗ್ಗೆ ಪ್ರಶಂಸೆ ಮಾಡಿದ್ದನ್ನ ಇತಿಹಾಸ ಓದ್ಬೇಕು, ಇತಿಹಾಸ ತಿಳ್ಕೋಬೇಕು. ಏಕಾಏಕಿ ಏನಾಯ್ತೋ ಇದೆ ಇವರಿಗೆ.